ಈ ಕ್ಷೇತ್ರದ ಆರಾಧ್ಯ ದೇವರಾದ ಸೋಮೇಶ್ವರ ಪಾದಗಳಲ್ಲಿ ನಮಸ್ಕರಿಸುತ್ತಾ ಹಾಗೂ ನಮ್ಮ ಬಂಡಿಗಣಿ ಅಜ್ಜನವರಲ್ಲಿ ನಮಸ್ಕರಿಸುತ್ತಾ ಈ ಯಾತ್ರಾ ಮಹೋತ್ಸವಕ್ಕೆ ಬಂದಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದಿರೇ ಹಾಗೂ ಅಕ್ಕ ತಂಗಿಯರೇ, ತಾಯಂದಿರೇ ಎಲ್ಲರಿಗೂ ವಂದಿಸುತ್ತಾ, ನಮ್ಮ ಕಮಿಟಿಯ ಎಲ್ಲ ಸದಸ್ಯರಿಗೂ ವಂದಿಸುತ್ತಾ, ಇವತ್ತಿನ ಇವತ್ತು ಮೂರನೇ ದಿನ ಆಯಿತು. ರವಿವಾರ, ಸೋಮವಾರ, ಮಂಗಳವಾರ, ಇವತ್ತು ಮೂರು ದಿನ ನಾವು ಈಗ ಎಷ್ಟು ಅಜ್ಜವ್ರ ಬಗ್ಗೆ, ಈ ನಮ್ಮ ಅನ್ನಪ್ರಸಾದದ ಬಗ್ಗೆ ನಾವು ಎಷ್ಟು ಹೇಳಿದರೂ ಅದನ್ನು ನಾವು ಅದನ್ನು ಇದನ್ನು ಋಣ ತೀರ್ಸೋಕ್ಕಾಗೋಲ್ಲ ನಮ್ಮ ಕಮಿಟಿ ವತಿಯಿಂದ. ಯಾಕಂತಂದ್ರೆ ಇದನ್ನು ಯಾರಿಗೂ ಇದು ಸರ್ಕಾರಕ್ಕೂ ನೀಗುವುದಿಲ್ಲ ಇದನ್ನು ಮಾಡಾಕ. ಯಾಕಂದ್ರೆ ಅಸ್ತವ್ಯಸ್ತ ಆಕತಿ. ಸರ್ಕಾರ ರೊಕ್ಕ ಕೊಡ್ತೈತೆ ಕೋಟಿಗಟ್ಟಲೆ, ಆದ್ರೆ ಇದನ್ನು ಈ ಅವಸ್ಥೆದೊಳಗೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ನೋಡಾಕತ್ತೀವಿ ನಿನ್ನೆ ಮೂರು ದಿನ ಆತಿ ಅಲ್ಲಿ ನೀವು ಇವತ್ತು ಅನ್ನ ಪ್ರಸಾದ ತೀರೈತಿ ಮತ್ತು ಇಲ್ಲಿ ಇದು ಆಗೈತಿ ಕಮ್ಮಿ ಆಗೈತಿ ಅನ್ನುವಂಥ ಒಂದು ಇಲ್ಲ ಇಲ್ಲ. ಇದು ಹೆಂಗಂದ್ರೆ ಅಕ್ಷಯ ಪಾತ್ರೆ ಇದ್ದಂಗೆ ಆಗೈತಿ. ಹ್ಞೂ ಏನಾಗೈತೆ ಅಂದ್ರೆ ಅಕ್ಷಯ ಪಾತ್ರೆ ಮೊದಲಿನ ಕಾಲದಾಗ ಏನೋ ಒಂದು ಇತಿಹಾಸ ಇತ್ತು ಅದಕ್ಕೆ. ಬರೀ ಒಂದು ಈ ಹಿಂಗೆ ಮಂತ್ರ ಹಾಕಿರ ಎಲ್ಲ ರೆಡಿ ಆಗ್ಬೇಕಪ್ಪ ಅನ್ನುವಂಥ ಒಂದು ಇತ್ತಲ್ಲ, ಹಂಗೆ ಅಜ್ಜವ್ರ ಒಂದು ಕೃಪಾ ಆಶೀರ್ವಾದದಿಂತ್ರ ಎಲ್ಲ ಇದು ಸರಾಗವಾಗಿ ನಡೆದತ್ತಿ. ಈ ನಮ್ಮ ಕ್ಷೇತ್ರಕ್ಕೆ ಒಂದು ಜಾತ್ರೆ ಜಾತ್ರೆಗೆ ಇಷ್ಟು ಮಂದಿ ಬರ್ಬೇಕತ್ತೀರ ಅಜ್ಜವರ ಕಾರಣ ಇದಕ್ಕಂತ ನಾ ಇವತ್ತಿನ ದಿವಸ ಎದೆ ತಟ್ಟಿ ಹೇಳ್ತೇನೆ ಇವತ್ತು. ಯಾಕಂತಂದ್ರೆ ಅದಕ್ಕೆ ಒಂದು ಕಳಾ ಬರ್ಬೇಕತ್ತಿರು ಹೆಂಗಪ್ಪ ಇದು ನೋಡಾಕ ಒಂದಷ್ಟು ಮಂದಿ ಬರ್ತೈತಿ. ಈಗ ಅದನ್ನು ಸೋಮೇಶ್ವರ ಆಶೀರ್ವಾದ ತಗೋದು, ಇದನ್ನು ಅನ್ನ ಪ್ರಸಾದ ಹೆಂಗೆ ಮಾಡ್ತಾರಪ್ಪ ಇದನ್ನು ಅನ್ನುವಂಥ ಒಂದು ಇದನ್ನು ನೋಡಾಕ ಬರುವಂಥ ಮಂದಿ ಭಾಳ ಐತಿ ಇವತ್ತು. ಯಾಕಂದ್ರೆ ಇದು ಯಾರಿಗೂ ನಾವು ನೋಡಾಕೈತೇವೆ, ಇದು ಹೆಂಗೆ ನಡೀತೈತೆ ಅನ್ನೋದು ನಮಗೆ ಈಗ ಗೊತ್ತಾಗಿಲ್ಲ. ಈಗ ನಾವು ಇಪ್ಪತ್ತು ಮೂವತ್ತು ವರ್ಷ ಆತು ನೋಡಾಕೈತಿ ಈಗ ಅದನ್ನು. ಹಾಂ, ಅದನ್ನು ಏನೋ ಒಂದು ನಾವು ಈಗ ರಾಜಕಾರಣಿಗಳು ಮಾಡ್ತಾರೆ, ಎಂಟು ದಿನ ಮಾಡ್ತಾರೋ ಎಂಟು ದಿನ ಮಾಡ್ತಾರೆ ಒಂದು ಹೋಟ ಹೋಟಿನ ಆಶೆಕ್. ಹಾಂ, ಇದು ಏನೂ ನಿಸ್ವಾರ್ಥ ಇಲ್ಲ. ಒಂದು ಉದಾಹರಣೆ, ನೀನು ಹಂಗೆ ಮತ್ತು ತಪ್ಪು ತಿಳ್ಕೊಬೇಡ್ರಿ ಎಲ್ಲರೂ. ನಾವು ಎಲ್ಲ ಅಜ್ಜನವರಿಗೆ ಒಂದು ಭಿಕ್ಷೆ ಕೊಡೋದೊಂದು ಧರ್ಮ ಐತೆ ನಮ್ದು ಕಮಿಟಿ ಐತಿಂತ್ರಿ. ಎಲ್ಲರೂ ಅಜ್ಜಾರು ಕೊಟ್ಟು ಇವರು ಅಜ್ಜಾರು ನಮ್ಗೆ ತಗೋಲಿಲ್ಲ. ಎಲ್ಲಿ ಒಂದು ಪೈಸಾ ಯಾರ ಕಡೆಂತ್ರೂ ದೇಣಿಗೆ ತಗೋದ ಇದನ್ನು ಮಾಡ್ತಾರಂತಂದ್ರೆ ಇದು ಈ ನಾವು ಏನು ಎಷ್ಟು ವರ್ಣನೆ ಮಾಡಿದ್ರು ಅದಕ್ಕೆ ಕಮ್ಮಿ ಇದಕ್ಕೆ ಈ ಪದ್ಧತಿ ನೋಡಿರೋದು. ಯಾಕಂದ್ರೆ ಇದನ್ನು ನಾವು ಇಡೀ ನಮ್ಮ ಭಾರತ ದೇಶದೊಳಗೆ ಎಲ್ಲಿ ನಾವು ಕಂಡಿರ್ಲಾಕಿಲ್ಲ ಅಂತ ನನ್ನ ಅನುಭವ ಆಗೈತಿ ಇದು. ಯಾಕಂದ್ರೆ ಇದು ನಿಸ್ವಾರ್ಥಲೆ ಮಾಡೋದು, ಮತ್ತು ಯಾರ್ದು ಕಡೆಂತರ ಏನು ತಗೋದ ಮುಂದೆ ಈಗ ತಾಯಂದರು ಬಳಿ ಇಡಿಸೋದು, ನಮ್ಮ ಜಂಪರ್ ಕೊಡೋದು, ಉಡಿ ತುಂಬೋದು, ಇದು ಎಲ್ಲ ಒಂದು ಕಲ್ಕೋಬೇಕು ಇದನ್ನು. ಯಾಕಂದ್ರೆ ಎಷ್ಟೋ ಮಂದಿ ಶ್ರೀಮಂತರು ಕೋಟ್ಯಾಧೀಶ ಇರ್ತೈತಿ, ಹಾಂ, ಹಣ ಅವ್ರ ಮನೆಯೊಳಗೆ ಕೊಳಿತಿರ್ತೈತಿ, ಯಾರಿಗೂ ಏನೂ ಕೊಡ್ತಿರ್ದಿಲ್ಲ. ಇದನ್ನು ನಾವು ಎಷ್ಟೋ ಇದನ್ನು ಎಷ್ಟು ಮಾಡಿದರೂ ಇದನ್ನು ಇದನ್ನು ತೀರ್ಸಕ್ಕೆ ಆಗೋದಿಲ್ಲ ಯಾರಿಗೂ. ನಮ್ಮ ಬ ಕಮಿಟಿಗೆ ಜಾತ್ರೆಗೆ ಬಂದಂಥ ಮಂದಿ ಆಗಲಿ, ನಮ್ಮ ಕಮಿಟಿ ಬಂದ ಋಣ, ನಮ್ಮ ಕಮಿಟಿ ಎಲ್ಲ ಸದಸ್ಯರು ಇದನ್ನು ಋಣ ತೀರ್ಸಕ್ಕೆ ಆಗೋದಿಲ್ಲ. ಎಷ್ಟು ನಾವು ಅಜ್ಜ ಅವ್ರ ಬಗ್ಗೆ ಇದನ್ನು ಪ್ರತಿಯೊಬ್ಬರು ಅನ್ಕೊಂತ ಹೋದಾಗೈತಿ. ಈಗ ಮೆಟ್ಗಾಡಿ ಹತ್ರ ಬರೋದು, ದೇವಸ್ಥಾನಕ್ಕೆ ಹೋಗೋದು, ಇಲ್ಲಿ ಪ್ರಸಾದ ಮಾಡೋದು, ಇದನ್ನು ಇದನ್ನು ನೆನೆಸ್ಕೊಂತ ಹೋಗುತ್ತೆ ತೆಳಗೆ. ಆ ಬೆಳಕ ನೋಡ್ರಿ, ಜಾತ್ರೆ ಅಂದ್ರೆ ಹುಗ್ಗಿ ಅಟ್ ಕಾಯಿಪಲ್ಯ ಅನ್ನ ಸಾರ ಮಾಡ್ತೀವಿ ನಾವು. ಇಲ್ಲಿ ನಮಗೆ ತಾಸಿಗೊಮ್ಮೆ ಚೇಂಜ್ ಆಕೈತಿ. ಈಗ ಇದ್ದದ್ದು ಇನ್ನೊಂದು ಎರಡು ತಾಸಿಗೆ ಮತ್ತೆ ಚೇಂಜ್ ಆಕಿರ್ತೈತಿ. ಅದನ್ನು ನಾವು ಅನ್ಬೇಕನ್ನುವಂಥ ಬೈಕಿ ನಾವೇ ನಿನ್ನೆ ಉಂಟು ಕಮಿಟಿ ಎಲ್ಲ ನಮ್ಮ ಸದಸ್ಯರು ಕೋರ್ಕೊಂಡು ಇಲ್ಲೇ ಇಲ್ಲಿ ತರಿಸಿಕಾರ ಒಳಗೆ ಅಲ್ಲಿ ಕುಂತಕಾರ ಉಂಡು ನಾವು ಮೂರು ಥರ ಉಂಡೆವು, ಜಿಲೇಬಿ, ಹುಗ್ಗಿ, ಮುಂದೆ ಇನ್ನೊಂದು ಏನಪ್ಪ ಅದು ಬಜ್ಜಿ. ಅಟ್ಟನು ಎಷ್ಟು ಸಿಹಿ ಹತ್ಬೇಕದ ಅಲ್ಲ ಅಂದ್ರೆ ಅನ್ನನ ಹಂಗೆ ನಮ್ಗೆ ಅಷ್ಟು ರುಚಿ ನಮಗೆ ಬಂತಿದೆ. ಪ್ರತಿಯೊಬ್ಬರು ಮತ್ತು ಅದನ್ನು ಅಜ್ಜ ಅವ್ರನ್ನ ನೆನೆಸ್ಕೊಂತ ತೆಳಗೆ ಇಳಿತಾರೆ ಮೆಟ್ಗಾಟಿ ಪ್ರತಿಯೊಬ್ಬರು. ಅದಕ್ಕೆ ಏನತ್ತಲ್ಲ, ಇದೇ ರೀತಿಯಾಗಿ ನಮ್ಮ ಎಲ್ಲಿ ತನಕ ದೇವರವರಿಗೆ ನಡೆಸ್ಕೊಂಡು ಹೋಗುವಂಥ ಆಯುಷ್ಯ ಆರೋಗ್ಯ ಅವರಿಗೆ ಇನ್ನಷ್ಟು ದಿನ ಹೆಚ್ಚಿಗೆ ಕೊಡಲಿ. ಇದು ನಿರಂತರವಾಗಿ ಇತಿಹಾಸದೊಳಗೆ ಸೊಗಲ ಕ್ಷೇತ್ರದೊಳಗೆ ಬಂಡಿಗಣಿ ಅಜ್ಜ ಅವ್ರದ ಯಾವಾಗಿದ್ದರೂ ಎಂದು ಕೊನೆಗಾಲದಂಗೆ ಇರ್ಬೇಕಂತ ನನ್ನ ಆಸೆ. ಸೊಗಲ ಸೋಮೇಶ್ವರನ ಕೃಪಾ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ. ಇಷ್ಟು ಹೇಳಿ ನಾನು ಒಂದು ಎರಡು ನನ್ನ ತುಳುಗಳು ಮಾತಾಡ್ತಾನು. ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೂ, ಅಜ್ಜವರಿಗೂ ನನ್ನ ಅನಂತ ನಮಸ್ಕಾರಗಳು.